SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಬಹುತೇಕ ನಾವೇನು ಕ್ಯಾಂಪೇನ್ ತರ ಮಾಡ್ತಾ ಇದೀವಿ. ಏನಂತಂದ್ರೆ, ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಒಂದು ದೊಡ್ಡ ಮಟ್ಟದ ಅಂದ್ರೆ ಜನರಿಗೆ ಹೆಚ್ಚು ಮತವನ್ನ ಹಾಕ್ಸಬೇಕಾದಂತಹ ಅದಕ್ಕೆ ಸ್ವೀಪ್ ಅಂತ ಮಾಡ್ತಾರೆ. ಆದ್ರೆ ಇವತ್ತು ಎಲೆಕ್ಷನ್ ಕಮಿಷನ್ ಹೆಚ್ಚು ಮತಗಳನ್ನ ಅದನ್ನ ಕಡ್ದಾಕ್ಬೇಕು, ಅದನ್ನ ಆ ಮತಗಳನ್ನ ಕಡ್ದಾಕ್ಬೇಕು, ತರದಾಕ್ಬೇಕು, ಜನ ಮತ ಹಾಕಕ್ ಬರಬಾರ್ದು, ಮತದಾರರ ಸಂಖ್ಯೆ ಕಡಿಮೆ ಆಗ್ಬೇಕು ಅಂತ ಹೇಳಿ ಪರದಾಡ್ತಾ ಇದೆ. ಯಾಕೆ ಈ ಪರದಾಟ? ಕಾರಣ ಏನು? ಯಾಕೆ ಪರದಾಡ್ತಾ ಇದೆ? ಬಿಹಾರದಲ್ಲಿ ಬಿಜೆಪಿ ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷ ಗೆಲ್ಲಲ್ಲ, ಬಹಳ ಸ್ಪಷ್ಟವಾಗಿದೆ ಅವರಿಗೆ. ಸೊ ಈ ಕಾರಣಕ್ಕೆ ಅತಿ ಹೆಚ್ಚು ಮತದಾರರು ಮತ ಹಾಕ್ಲಿ ಅನ್ನೋ ಇಂಟೆನ್ಷನ್ ಬಿಟ್ಟು ಇವ್ರು ಸರಿ ಇಲ್ಲ, ಇವ್ರ ಮತ ಇಲ್ಲ, ಇವ್ರಿಗೆ ಮತ ಇಲ್ಲ, ಇವ್ರಿಗೆ ಮತ ಇಲ್ಲ, ಇವ್ರು ಇವ್ರು ನಿಮ್ಮ ಸಾಬೀತುಪಡಿಸಿ ಅಂತ ಹೇಳ್ತಾರೆ. ಇಲ್ಲಿ ಮತದಾನ ಮತದಾನ ಕೇಳೋ ಬದಲು ನೀ ಭಾರತೀಯರನ್ನ ನೀವು ಭಾರತೀಯರೇ ಸಾಬೀತುಪಡಿಸಿ ಅಂತ ಕೇಳ್ತಾರೆ. ಇದು ಇವತ್ತು ಕೇವಲ ಬಿಹಾರದ ಸ್ಥಿತಿ ಅಲ್ಲ, ಇದು ಬಿಹಾರದ ಸ್ಥಿತಿ ಅಲ್ಲ. Not only Bihar, ಭಾರತದ ಯಾವ ರಾಜ್ಯಗಳನ್ನು ಬೇಕಾದ್ರೂ ಈ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಕೇಳ್ಬೋದು. ಏನಂತ ಹೇಳಿ, ನೀವು ಭಾರತೀಯರೇ ಅನ್ನೋದನ್ನ ಸಾಬೀತುಪಡಿಸಿ, ನೀವು ಭಾರತೀಯರೇ ಅನ್ನೋದನ್ನ ಸಾಬೀತುಪಡಿಸಿ, ನೀವು ಭಾರತೀಯರೇ ಅನ್ನೋದನ್ನ ಸಾಬೀತುಪಡಿಸಿ ಅಂತ ಹೇಳಿ. ಅಂದ್ರೆ ನೋಡಿ, ಈ ಬಿಹಾರದ ಚುನಾವಣೆ ತೆಗೆದುಕೊಂಡ್ರೆ ಸುಮಾರು ಹದಿಮೂರು ಕೋಟಿ ಜನ ಇದ್ದಾರೆ. ಅದರಲ್ಲಿ ಎಂಟು ಕೋಟಿ ಜನ ವಯಸ್ಕರಿದ್ದಾರೆ. ಈ ಎಂಟು ಕೋಟಿ ಜನರ ವಯಸ್ಕರಲ್ಲಿ ಸುಮಾರು ನಾಲ್ಕೂವರೆ ಕೋಟಿ ಜನ ನಾಲ್ಕೂವರೆ ಕೋಟಿ ಜನ ಅವರು ಅಧಿಕೃತ ಮತದಾರರು ಎರಡ್ ಸಾವಿರದ ಮೂರರವರೆಗೆ. ಇನ್ನು ನಂತರ ಎರಡ್ ಸಾವಿರದ ಮೂರರ ನಂತರ ಇನ್ನು ಕೆಲವರು ಅನಧಿಕೃತ ಮತದಾರರು ಸೇರ್ಕೊಂಡಿದ್ದಾರೆ. ಸೊ ಅವರು ಅವರು ಪೇಪರ್ಸ್ ಕೊಡ್ಬೇಕು, ಪೇಪರ್ಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಏನ್ ಪೇಪರ್ಸ್ ಕೊಡ್ಬೇಕು? ನಿಮ್ಮ ನಾಗರಿಕತ್ವವನ್ನ ಸಾಬೀತುಪಡಿಸುವ ಪೇಪರ್ ಅನ್ನು ಕೊಡ್ಬೇಕು. ಆದ್ರೆ ನೀವು ಭಾರತದ ನಾಗರಿಕರೇ ಅಂತ ಕೇಳ್ತಕ್ಕಂಥ ಅಧಿಕಾರ ಚುನಾವಣಾ ಆಯೋಗಕ್ಕಿಲ್ಲ. ನೀವು ಮತದಾರರೇ ಅಂತ ಕೇಳ್ತಕ್ಕಂಥ ಅಧಿಕಾರ ಇದೆ. ಮತ್ತು ಮತದಾರರು ಅಂತ ಹೇಳಿ ಐಡೆಂಟಿಫೈ ಮಾಡ್ತಕ್ಕಂಥದ್ದು, ಮತದಾನ ಮಾಡಕ್ಕೆ ಅವ್ರಿಗೆ ಅಧಿಕಾರ ಕೊಡ್ತಕ್ಕಂಥದ್ದು ಇದೇ ಚುನಾವಣಾ ಆಯೋಗ. ಈಗಾಗಲೇ ಚುನಾವಣಾ ಆಯೋಗ ಮತದಾರರಿಗೆ ವೋಟರ್ I D card ಕೊಟ್ಟಿದೆ.
ಜನರ ಐಡೆಂಟಿಟಿಗೆ, ಜನರು ಇವರು ಇವರೇ ಇವರು ಇವರೇ ಅಂತ ಹೇಳಿ ಐಡೆಂಟಿಟಿಗೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೆಲವು ಐಡೆಂಟಿಟಿ ಕಾರ್ಡ್ಗಳನ್ನ ಕೊಟ್ಟಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಎಲ್ಲರೂ ಬಳಸ್ತಕ್ಕಂಥದ್ದು, ಎಲ್ಲಾ ಯೋಜನೆಗಳಿಗೆ ಎಲ್ಲದಕ್ಕೂ ಬ್ಯಾಂಕ್ ಇಂದ ಹಿಡಿದು ಪ್ರತಿಯೊಂದಕ್ಕೂ ನಾವು ಬಳಸ್ತಕ್ಕಂಥದ್ದು Aadhaar card. Aadhaar card, election voter I D, Aadhaar card, driving licence, driving licence ಇವು ಫೋಟೋ ಇರ್ತಕ್ಕಂಥ ಐ ಡಿಗಳು. ಇವನ್ನ ನಾವು ಭಾರತೀಯರು ನಾಗರಿಕರು ಅನ್ನೋದನ್ನ ಸಾಬೀತುಪಡಿಸ್ತಕ್ಕಂಥ ದಾಖಲಾತಿಗಳು ಅಂತ ಕರಿತೀವಿ. ಈಗ ಏನ್ ಹೇಳ್ತಾ ಇದೆ ಈ ಗುಪ್ತಾ, ಜ್ಞಾನೇಶ್ ಕುಮಾರ್ ಗುಪ್ತಾ ಅನ್ನೋ ಒಬ್ಬ ಕಳ್ಳ, ಕಳ್ಳರ ಕಳ್ಳ, ಕಳ್ಳರ ಕಳ್ಳ ಇವನು. ಈ ಕಳ್ಳ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಭಾರತೀಯರು ನಿಮ್ಮ ನಾಗರಿಕತ್ವವನ್ನ ಸಾಬೀತುಪಡಿಸಿ. ಹೇಗೆ ಸಾಬೀತುಪಡಿಸ್ಬೇಕು? ಆಧಾರ್ ಕಾರ್ಡ್ ಇಲ್ಲ, ಡ್ರೈವಿಂಗ್ ಲೈಸೆನ್ಸ್ ಒಪ್ಪಲ್ಲ, ವೋಟರ್ I D ಇಲ್ವೇ ಇಲ್ಲ, ಯಾವುದ್ರ ಮೂಲಕ ಹಾಗಾದ್ರೆ ಸಾಬೀತುಪಡಿಸೋದು? ಪಾನ್ ಕಾರ್ಡ್ ಇಲ್ಲ, ಗ್ರಾಮ ಪಂಚಾಯತಿಲಿ ನರೇಗಾ ಯೋಜನೆ ಕಾರ್ಡ್ ಕೊಟ್ಟಿರ್ತಾರೆ, ನರೇಗಾ ಕಾರ್ಡ್ ಇಲ್ಲ, ಒಪ್ಪಲ್ಲ. ಹಾಗಾದ್ರೆ ಹೇಗೆ ನಮ್ಮ ನಾಗರಿಕತ್ವವನ್ನು ಸಾಬೀತುಪಡಿಸುದು? ಹೇಗೆ ಅಂದ್ರೆ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಮೂಲಕ, ನಿಮ್ಮ ಬರ್ತ್ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ, ಜನನ ಪ್ರಮಾಣ ಪತ್ರವನ್ನ ನೀವು ಕೊಟ್ಟು ಸಾಬೀತುಪಡಿಸಬೇಕು. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಾರ್ಕ್ಸ್ ಕಾರ್ಡ್, ಬಹುತೇಕರು S S L C pass ಆಗಿರ್ತಾರೆ. ಸೊ ಅವ್ರ ಮಾರ್ಕ್ಸ್ ಕಾರ್ಡ್ ಕನ್ಸಿಡರ್ ಆಗುತ್ತಾ? ಇಲ್ಲ. ಕೆಲವರು ಕನ್ಸಿಡರ್ ಆಗುತ್ತೆ ಅಂತ ಹೇಳ್ತಾ ಇದ್ರೆ, ಕೆಲವರು ಆಗಲ್ಲ ಅಂತ ಹೇಳ್ತಾರೆ. ಸೊ ಈ ಬರ್ತ್ ಸರ್ಟಿಫಿಕೇಟ್ ಮತ್ತು ವಾಸಸ್ಥಳ ವಾಸಸ್ಥಳ ದೃಢೀಕರಣ ಪತ್ರವನ್ನ ಕೊಡ್ಬೇಕು. ವಾಸಸ್ಥಳ ದೃಢೀಕರಣ ಪತ್ರ ಕೊಡ್ತಕ್ಕಂಥದ್ದು ಆಯಾ ಗ್ರಾಮ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿಗಳು. ಎಷ್ಟರ ಮಟ್ಟಿಗೆ ಒಂದು ತಿಂಗಳಲ್ಲಿ ಸುಮಾರು ಹದಿಮೂರು ಕೋಟಿ ಜನ ಈ ಈ ಇಷ್ಟು ಪೇಪರ್ಗಳನ್ನು ಒದಗಿಸಲು ಸಾಧ್ಯವೇ? It's highly impossible, it's highly impossible, it's highly impossible. Of course, why are they demanding these papers? Because these papers will not get by these people. ಈ ಜನರಿಂದ ಈ ಪೇಪರ್ಗಳು ಜನರಿಗೆ ಸಿಕ್ಕಲ್ಲ. ಸಿಕ್ಕಲ್ಲ ಅಂದ್ರೆ ಏನರ್ಥ? ಈಗ ಉದಾಹರಣೆಗೆ ನಂದೇ, ನನಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ? ನನಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ. S S L C marks card ಇದೆ, P U C marks card ಇದೆ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ.
ಬರ್ತ್ ಸರ್ಟಿಫಿಕೇಟ್ ಇಲ್ಲ. ಬರ್ತ್ ಸರ್ಟಿಫಿಕೇಟ್ ಇತ್ತೀಚೆಗೆ ಅದು ಟ್ರೆಂಡ್ ಇತ್ತೀಚೆಗೆ. ಈ ಬರ್ತ್ ಸರ್ಟಿಫಿಕೇಟ್ ಬರೀ ನಂದು ಮಾತ್ರ ಅಲ್ಲ, ಹೇಗೆ ಹೇಳ್ತಾ ಇದೆ ಈ ಚುನಾವಣಾ ಆಯೋಗ ಅಂದ್ರೆ, ನಿಮ್ಮ ನಿಮ್ಮ ಬರ್ತ್ ಸರ್ಟಿಫಿಕೇಟ್, ನಿಮ್ಮ ಅಪ್ಪನ ಬರ್ತ್ ಸರ್ಟಿಫಿಕೇಟ್, ನಿಮ್ಮ ಅವ್ವನ್ ಬರ್ತ್ ಸರ್ಟಿಫಿಕೇಟ್ ಮತ್ತು ನಿಮ್ಮ ಅಪ್ಪನ ಬರ್ತ್ ಸರ್ಟಿಫಿಕೇಟ್, ಅಂದ್ರೆ ನಿಮ್ ತಾತ, ನಿಮ್ ತಾತನ ಸರ್ಟಿಫಿಕೇಟ್, ಇಷ್ಟು ಬರ್ತ್ ಸರ್ಟಿಫಿಕೇಟ್ ಇಷ್ಟನ್ನು ಕೊಡ್ಬೇಕು ಅಂತ. ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಹುಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆಯಾ? ಇದೆಯಾ? ಇರೋದಕ್ಕೆ ಸಾಧ್ಯವೇ ಇಲ್ಲ, ಇರೋದಕ್ಕೆ ಸಾಧ್ಯವೇ ಇಲ್ಲ. ಇರಕ್ ಸಾಧ್ಯವಾ? ನರೇಂದ್ರ ಮೋದಿ ಅವರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇರೋಕ್ ಸಾಧ್ಯವೇ? ಈ ಎಲೆಕ್ಷನ್ ಕಮಿಷನ್ ಕಳ್ಳರ ಕಳ್ಳ, ಗುಂಡ ಗುಂಡ ಜ್ಞಾನೇಶ್ ಕುಮಾರ್ ಗುಪ್ತಾ, ಈ ಗುಪ್ತಾ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆಯೇ? ಇರಕ್ ಸಾಧ್ಯವೇ ಇಲ್ಲ, ಇರಕ್ ಸಾಧ್ಯವೇ ಇಲ್ಲ. ಮಾಸ್ ಕಾರ್ಡ್ ಇರುತ್ತೆ ಅವ್ರ ಹತ್ರ, ಮಾಸ್ ಕಾರ್ಡ್ ಇರುತ್ತೆ, ಮಾಸ್ ಕಾರ್ಡ್ ಇರುತ್ತೆ, ವೋಟರ್ I D ಇರುತ್ತೆ, ಆಧಾರ್ ಕಾರ್ಡ್ ಇರುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಪಾಸ್ಪೋರ್ಟ್ ಇರುತ್ತೆ. ಇದ್ಯಾವುದನ್ನು ಒಪ್ಪಲ್ಲ. ಬರ್ತ್ ಸರ್ಟಿಫಿಕೇಟ್ ಅಂದ್ರೆ ಇಲ್ಲಿ ಕೇವಲ ಮತದಾರರ ಮತಗಳನ್ನ ಕಿತ್ಕೊಳ್ಳೋ ಹಕ್ಕನ್ನ ಕಿತ್ಕೊಳ್ಳೋ ಹುನ್ನಾರ ಅಲ್ಲ ಇದು. ಅವರು ಭಾರತೀಯರೇ ಅಲ್ಲ ಅನ್ನೋದನ್ನ ಅನ್ನೋದನ್ನ ಕಿತ್ಕೊಳ್ಳೋಕ್ ಹೊರಟಿದೆ. ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಗಮನಿಸ್ಬೇಕು ಏನಂತಂದ್ರೆ, ಸಪೋಸ್ ಹಾಗಾದ್ರೆ ಸೊ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಸೊ ಈ ಹದಿಮೂರು ಕೋಟಿ ಜನರಲ್ಲಿ ಎಂಟು ಕೋಟಿ ಎಂಟು ಕೋಟಿ ಜನರ ಮತದಾರರಿದ್ದಾರೆ. ಈ ಎಂಟು ಕೋಟಿ ಮತದಾರರಲ್ಲಿ ಸುಮಾರು ಎಂಟೂವರೆ ಕೋಟಿ ಜನ, ನಾಲ್ಕೂವರೆ ಕೋಟಿ ಜನ ಮತದಾರರು ಮತದಾರರೇ ಅಲ್ಲ ಅಂತ ಹೇಳ್ತಾ ಇದ್ದೀರ. ನಿಮ್ಮ ವಾದವನ್ನೇ ತೆಗೆದುಕೊಂಡ್ರೆ ನಿಮ್ಮ ವಾದವನ್ನೇ ತೆಗೆದುಕೊಂಡ್ರೆ ಸೊ ಹಾಗಾದ್ರೆ ಈ ಎಂಟೂವರೆ ಕೋಟಿ ಜನ ಆಯ್ಕೆ ಮಾಡಿ ಸರ್ಕಾರ ಇದೆಯಲ್ಲ ಈಗ, ನಿತೀಶ್ ಕುಮಾರ್ ಮತ್ತು ಬಿಜೆಪಿಯ ಮೈತ್ರಿ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಅಕ್ರಮ ಅಲ್ವೇ? ಇದೇ ವೋಟರ್ ಲಿಸ್ಟ್ ಇಟ್ಕೊಂಡು ನೀವು ಇದೇ ವೋಟರ್ ಲಿಸ್ಟ್ ಇಟ್ಕೊಂಡು ಬಿಹಾರದಲ್ಲಿ ಚುನಾವಣೆ ಗೆದ್ದಿದ್ದೀರಾ, ಲೋಕಸಭಾ ಚುನಾವಣೆಯನ್ನ. ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಒಕ್ಕೂಟಕ್ಕೆ ಹೆಚ್ಚು ಮತಗಳು ಬಂದಿದ್ದಾವೆ, ಎನ್ ಡಿ ಎ ಒಕ್ಕೂಟ ಹೆಚ್ಚು ಸೀಟ್ಗಳನ್ನು ಗೆದ್ದಿದೆ. ಫೇಕ್ ವೋಟರ್ ಲಿಸ್ಟ್ ಇಟ್ಕೊಂಡು, ಫೇಕ್ ವೋಟರ್ಸ್ ಗಳನ್ನ ಇಟ್ಕೊಂಡು ಬಾಂಗ್ಲಾ ಬಾಂಗ್ಲಾ ಗುಸ್ಬೈಟಿಯಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಾಂಗ್ಲಾ ಗುಸ್ಬೈಟಿಯಾ ಬಿಹಾರಕ್ಕೆ ಬರೋದಕ್ಕೆ ಹೇಗೆ ಸಾಧ್ಯ?
ಸೊ ಅಫ್ಕೋರ್ಸ್ ಹಾಗಿದ್ರೆ ಹಾಗಾದ್ರೆ ನರೇಂದ್ರ ಮೋದಿ ಸರ್ಕಾರ ಅಕ್ರಮ ಅಲ್ವೇ? ಬಿಜೆಪಿಯ ಬಿಹಾರದ ಗೆದ್ದಿರ್ತಕ್ಕಂಥ ಸಂಸದರು ಅಕ್ರಮ ಅಲ್ವೇ? ನಿತೀಶ್ ಕುಮಾರ್ ಅವರ ಪಕ್ಷ ಪಕ್ಷ ಅವ್ರು ಗೆದ್ದಿರ್ತಕ್ಕಂಥ ಸಂಸದರು ಅಕ್ರಮ ಅಲ್ವೇ? ಅವ್ರಿಗೆ ಎಲ್ಲಿ ಮಾನ್ಯತೆ ಇದೆ? ಅವ್ರ ಅಮಾನ್ಯರಲ್ವೇ? ಇದು ಕೇವಲ ಬಿಹಾರದ ಮಾತ್ರ ಅಲ್ಲ. ಸೊ ಇದೇ ಇದೇ ತಂತ್ರಗಾರಿಕೆಯನ್ನ ಇಡೀ ದೇಶಕ್ಕೆ ಚುನಾವಣಾ ಆಯೋಗ ಬಳಸಕ್ ಹೊರಟಿದೆ. ಅಫ್ಕೋರ್ಸ್ ಬಳಸೇ ಬಳಸುತ್ತೆ. ಮುಂದೆ ಈಗ ಬಿಹಾರ ಆಗುತ್ತೆ, ಪಶ್ಚಿಮ ಬಂಗಾಳ ಬರುತ್ತೆ, ಪಶ್ಚಿಮ ಬಂಗಾಳದಿಂದ ತಮಿಳ್ನಾಡು ಬರುತ್ತೆ, ತಮಿಳ್ನಾಡಿಂದ ಕೇರಳ ಬರುತ್ತೆ, ನಂತರ ಮತ್ತೆ ಮಹಾರಾಷ್ಟ್ರಕ್ಕೆ ಬರುತ್ತೆ. ಸೊ ಈ ಎಲ್ಲಾ ಚುನಾವಣೆಗಳಲ್ಲಿ ವೋಟರ್ ಲಿಸ್ಟ್ ಸರಿ ಇಲ್ಲ, ಫೇಕ್ ವೋಟರ್ಸ್ ಇದ್ದಾರೆ, ನಾವು ತಿದ್ದುತ್ತೀವಿ ಅಂತ ಹೇಳ್ತಾ ತಮಗೆ ಬೇಕಾದ ಬಿಜೆಪಿಗೆ ಮತ ಹಾಕ್ತಕ್ಕಂಥ ವೋಟರ್ಗಳನ್ನ ಮಾತ್ರ, ವೋಟರ್ಸ್ಗಳನ್ನ ಮಾತ್ರ ಲಿಸ್ಟ್ ಅಲ್ಲಿ ಇಟ್ಕೋತಾರೆ. ಎಲೆಕ್ಟೋರಲ್ ರೋಲ್ ತಮಗೆ ಮತ ಹಾಕುವ ತಮಗೆ ಮತ ಹಾಕುವ ಮತಗಳನ್ನು ಮಾತ್ರ ಇಟ್ಟುಕೊಳ್ತಾರೆ, ಇಲ್ಲದೆ ಹೋದನ್ನ ಕಿತ್ತು ಹಾಕ್ತಾರೆ. This is vote bandi, vote bandi, voter list capture. Voter list capture ಮಾಡ್ತಾರೆ, ಮಾಡಿದ್ದಾರೆ, ಮಾಡಿ ಸಕ್ಸಸ್ ಆಗಿದ್ದಾರೆ. ನೋಟ್ ಬಂದಿ ಆಯ್ತು, ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟ್ ಅಮಾನ್ಯ ಆಯ್ತು. ನಿನ್ನೆ ದೆಹಲಿಯಲ್ಲಿ ಸುಮಾರು ಆರು ಅರವತ್ತೆರಡು ಲಕ್ಷ ಅರವತ್ತೆರಡರಿಂದ ಅರವತ್ತೈದು ಲಕ್ಷಗಳನ್ನ ಬ್ಯಾನ್ ಮಾಡಿದ್ರು ಬ್ಯಾನ್ ಮಾಡಿದ್ರು ಬಿಜೆಪಿ ಸರ್ಕಾರ. ಯಾವಾಗ ಮಧ್ಯಮ ವರ್ಗದವರು, ಶ್ರೀಮಂತರು ಒಂದೇ ಎಲ್ಲ ತಿರುಗಿ ಬಿದ್ರೋ, ಎಲ್ಲ ಕಾರ್ಗಳನ್ನು ತಂದು ಮುಖ್ಯಮಂತ್ರಿಗಳ ಮನೆಗೆ ಡಂಪ್ ಮಾಡ್ತೀವಿ ಅಂತ ಹೇಳಿ ಎದುರಿಸಿದ್ರು. ಮತ್ತು ಶ್ರೀಮಂತರು, ಮಧ್ಯಮ ವರ್ಗದವರು ಮತ್ತು ಕೆಲವು ಕಾರ್ ಕಾರ್ ಕಂಪನಿಗಳು ಕೂಡ ನಮ್ಗೆ ಅರವತ್ತ ಅರವತ್ತೆರಡು ಜ ಲಕ್ಷ ಜನಕ್ಕೆ ನಾವ್ ಹೆಂಗೆ ಕಾರ್ ಕೊಡಕ್ ಸಾಧ್ಯ? ತಕ್ಷಣಕ್ಕೆ ಹೆಂಗ್ ಕೊಡಕ್ ಸಾಧ್ಯ? ಮತ್ತು ಪೆಟ್ರೋಲ್ ಮಾಫಿಯಾ, ಪೆಟ್ರೋಲೇ ನೀವು ಕೊಡಬೇಡಿ ಅಂತ ಹೇಳಿ ಅರವತ್ತೆರಡು ಲಕ್ಷ ಜನ ಪೆಟ್ರೋಲ್ ಹಾಕ್ಸಕ್ ಬರ್ಲಿಲ್ಲ ಅಂದ್ರೆ ಪೆಟ್ರೋಲ್ ಕಥೆ ಏನು? ಸೊ ಇದಕ್ಕೆಲ್ಲ ಹೆದರಿದ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿಯ ಸರ್ಕಾರ ವೆಹಿಕಲ್ ಬ್ಯಾನ್ ಅನ್ನ ಲಿಫ್ಟ್ ಮಾಡ್ತು, ತೆಗೀತು ವಾಪಸ್. ಒಂದ್ಸಲ ಬ್ಯಾನ್ ಮಾಡ್ತಾರೆ, ಒಂದ್ಸಲ ತೆಗೀತು. ಅರವತ್ತೆರಡು ಲಕ್ಷ ತೊಂದರೆ ಆಗತ್ತೆ ಅಂತ ಗೊತ್ತಿಲ್ವಾ? ಸೊ ಇವ್ರು ಒಂದು ಡೆಡ್ ಲೈನ್ ಫಿಕ್ಸ್ ಮಾಡ್ಬೋದಲ್ಲ, ಹದಿನೈದು ವರ್ಷದ ವೆಹಿಕಲ್ಗಳನ್ನ ನಾವು ಈ ಒಂದು ವರ್ಷದ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಮೂವತ್ತರಿಂದ ನಾವು ಬಳಸಲ್ಲ, ಯಾರು ಬಳಸೋ ಹಾಗಿಲ್ಲ ಅಂದ್ರೆ ಜನ ಅದನ್ನ ಮಾರಕ್ ಶುರು ಮಾಡ್ತಾರೆ, ಮಾರಕ್ ಶುರು ಮಾಡ್ತಾರೆ ಅದನ್ನ. ಕೊನೆಗೆ ಹೇಗಾಗಿದೆ ಅಂದ್ರೆ, ನೀವು ಕಾರ್ ಕೊಂಡ್ಕೊಳ್ಳೋಕ್ಕೂ ಟ್ಯಾಕ್ಸ್ ಕಟ್ಬೇಕು, ಕಾರ್ ಮಾರಕ್ಕೂ ಟ್ಯಾಕ್ಸ್ ಕಟ್ಬೇಕು.
ನೀವು ಕಾರ್ ಕೊಂಡ್ಕೋಬೇಕಾದ್ರೆ ಆರು ಲಕ್ಷ ರೂಪಾಯಿ ಕಾರ್, ಆರು ಲಕ್ಷ ರೂಪಾಯಿ ಕಾರ್ಗೆ ಆರು ಲಕ್ಷ ಟ್ಯಾಕ್ಸ್ ಕಟ್ಟಿರ್ತೀರ. ಕಾರ್ ಮಾರ್ಬೇಕಾದ್ರೆ ನಿಮ್ ಕಾರು ಡಿಫಿಷಿಯನ್ಸಿ ಡಿಫಿಷಿಯನ್ಸಿ ಆಗಿ ಡಿಫ್ರೆನ್ಶಿಯೇಟ್ ಕಾರ್ ವ್ಯಾಲ್ಯೂ ವ್ಯಾಲ್ಯೂ ಕುಸಿದು ಫಿಫ್ಟಿ ಮೋರ್ ದೆನ್ ಫಿಫ್ಟಿ ಅಥವಾ ಫಾರ್ಟಿ ಪರ್ಸೆಂಟ್ ಮಾರಾಟ ಆಗ್ತದೆ ಸೆಕೆಂಡ್ ಹ್ಯಾಂಡ್ ಕಾರ್. ಸೊ ಆಗ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿರೋದು ಯಾವ್ದು? ಟ್ಯಾಕ್ಸ್ ಕಟ್ಟಬೇಕು ಅದಕ್ಕೂ ಎಷ್ಟು? ಫಾರ್ಟಿ ಮಾರಾಟ ಆಗಿರ್ತಕ್ಕಂಥ ರೇಟ್ ಕಟ್ಟಬೇಕಾ? ಇಲ್ಲ, ಮಾರಾಟ ಆಗಿರ್ತಕ್ಕಂಥ rate minus total car value. ಅಂದ್ರೆ ಏನ್ ಡಿಫ್ರೆನ್ಶಿಯೇಟ್ ಅಮೌಂಟ್ ಬರುತ್ತಲ್ಲ, ಆರು ಲಕ್ಷದ ಕಾರು ಎರಡು ಲಕ್ಷಕ್ಕೆ ಮಾರಾಟ ಆದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿರೋದು ನಾಲ್ಕು ಲಕ್ಷಕ್ಕೆ, ಎರಡು ಲಕ್ಷಕ್ಕಲ್ಲ. ಎಂತ ಅನ್ಯಾಯ ಅಲ್ವಾ ಇದು? ಬಹಿರಂಗವಾಗಿ ಬಿಜೆಪಿಯ ವಿದೇಶ ಎಂತದ್ದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸಂಸತ್ತಲ್ಲಿ ಹೇಳ್ತಾರೆ. ಇದನ್ನೆಲ್ಲ ಒಪ್ಕೋತಾರೆ ಈ ದೇಶದವರು, ಈ ದೇಶದ ಸಂಸದರು ಒಪ್ಕೋತಾರೆ, ಈ ದೇಶದ ವಿರೋಧ ಪಕ್ಷ ಒಪ್ಕೊಳ್ಳುತ್ತೆ, ಎಲ್ಲರೂ ಸುಮ್ಮನೆ ಕೂತಿರ್ತಾರೆ. ಈಗಾಗಲೇ ತೆರಿಗೆ ಕಟ್ಟಿ ಖರೀದಿ ಮಾಡಿದ ಕಾರನ್ನ ಮಾರಾಟ ಮಾಡಕ್ಕೆ ಮಾರಾಟ ಆದಕ್ಕಿಂತ ಹೆಚ್ಚು ಮಾರಾಟ ಆದದಕ್ಕಿಂತ ಹೆಚ್ಚು ತೆರಿಗೆಯನ್ನ ಕಟ್ಟಿ ನೀವು ಆ ಕಾರನ್ನು ಮಾರಾಟ ಮಾಡ್ಬೇಕು. ನಾಲ್ಕು ಲಕ್ಷ ರೂಪಾಯಿ ತೆರಿಗೆ ನೀವು ಕಟ್ಟಿದ್ರೆ ಎರಡು ಲಕ್ಷ ರೂಪಾಯಿ ಕಾರಿಗೆ ಎಷ್ಟು ಬರ್ತದೆ ನಿಮ್ ಕೈಗೆ? ಒಂದ್ ರೂಪಾಯಿ ಒಂದ್ ಲಕ್ಷ ರೂಪಾಯಿ ಸಿಗೋದು ಹೆಚ್ಚು. ಸೊ ಈ ಸ್ಥಿತಿಯನ್ನ ಬಿಜೆಪಿ ಸರ್ಕಾರ ತಂದಿತ್ತು. So come to again vehicle vehicle ವಿಷಯ ಬಂದು ವೋಟರ್ ಲಿಸ್ಟ್ ಬಂದ್ರೆ, ವೋಟರ್ ಲಿಸ್ಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಜ್ಞಾನೇಶ್ ಕುಮಾರ್ ಗುಪ್ತಾ ಹೇಳ್ತಾ ಇದ್ದಾರೆ, ನೀವ್ ಎಲ್ಲಿದ್ದೀರೋ ಅಲ್ಲಿ ವೋಟ್ ಹಾಕಿ, ಬಿಹಾರಕ್ಕೆ ಬರಬೇಡಿ. ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ನೀವ್ ಎಲ್ಲಿದ್ದೀರೋ ಅಲ್ಲಿ ವೋಟ್ ಹಾಕಿ, ಪಶ್ಚಿಮ ಬಂಗಾಳಕ್ಕೆ ಬರಬೇಡಿ. ತಮಿಳ್ನಾಡಿಗೆ ಬಂದ್ರೆ ನೀವ್ ಎಲ್ಲಿದ್ದೀರೋ ಅಲ್ಲಿ ವೋಟ್ ಹಾಕಿ, ತಮಿಳ್ನಾಡಿಗೆ ಬರಬೇಡಿ. ಕೇರಳಕ್ಕೆ ಬಂದ್ರೆ ನೀವ್ ಎಲ್ಲಿದ್ದೀರೋ ಅಲ್ಲಿ ವೋಟ್ ಹಾಕಿ, ಕೇರಳಕ್ಕೆ ಬರಬೇಡಿ. ಕರ್ನಾಟಕ ಬಂದ್ರೆ ನೀವ್ ಎಲ್ಲಿದ್ದೀರೋ ಅಲ್ಲಿ ವೋಟ್ ಹಾಕಿ, ಕರ್ನಾಟಕಕ್ಕೆ ಬರಬೇಡಿ. ಕರ್ನಾಟಕದಲ್ಲಿ ಉದಾಹರಣೆಗೆ ಬಹುತೇಕ ಮಲೆನಾಡವರು, ಮಲೆನಾಡು, ಕರಾವಳಿ, ಹೀಗೆ ಬೇರೆ ಬೇರೆ ಜಿಲ್ಲೆಗಳ ಜನ ಎಲ್ಲರೂ ಕೂಡ ಬೆಂಗಳೂರಲ್ಲಿ ಇದ್ದಾರೆ. ಸೊ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲಿ ಓಟ್ ಹಾಕ್ಬೇಕು? ಜ್ಞಾನೇಶ್ ಕುಮಾರ್ ಗುಪ್ತಾ ಹೇಳೋದು ಬೆಂಗಳೂರಲ್ಲೇ ಓಟ್ ಹಾಕ್ಬೇಕು ನೀವು ಅಂತ. ನಿಮ್ ಮನೆ ಅಲ್ಲೆಲ್ಲೋ ಇದೆ, ಶಿವಮೊಗ್ಗದಲ್ಲಿದೆ, ಮಲೆನಾಡಲ್ಲಿದೆ, ಮಂಗಳೂರಲ್ಲಿದೆ, ಉಡುಪಿಲಿದೆ, ನೀವು ಅಲ್ಲಿ ಹೋಗ ಹೋಗ್ಬಾರ್ದು, ಹೋಗೋ ಹಾಗಿಲ್ಲ.
ನಮಗೆ ಈ ನೆಲ, ನಮ್ಮೂರು, ನಮ್ಮ ನೆಲ, ನಮ್ಮ ಜನ, ನನ್ನ ನನ್ನ ಓಟು, ನನ್ನ ಹಕ್ಕು ಅಲ್ಲಿ ಇದೆ ಅಂತ ಹೇಳಿ ಹೇಳೋವಾಗಿಲ್ಲ ನೀವು. ಕೊನೆ ನೀವು ಅಲ್ಲಿ ಅಲ್ಲಿ ಓಟ್ ಹಾಕಕ್ ಹೋಗ್ಲಿಲ್ಲ ಅಂತಂದ್ರೆ ನೀವು ಆ ಊರ್ನವರೇ ಇಲ್ಲ ಅಂತ ಆಗ್ಬಿಡ್ತೀರಾ. ಇಡೀ ಆ ಜನ ನಿಮ್ಮನ್ನ ಮರ್ತೇ ಬಿಡ್ತಾರೆ ನಿಮ್ಮನ್ನ. ನೀವು ಆ ಊರ್ನವನೇ ಅಲ್ಲ, ಮನೆಯವನೇ ಅಲ್ಲ, ಕುಟುಂಬದವನೇ ಅಲ್ಲ, ನಿಮ್ಮನ್ನೆಲ್ಲ ಒಡೆದ ಆಚೆ ಒಡೆದು ಒಡೆದು ಆಚೆ ಹಾಕ್ತಾರೆ. ಒಡೆದು ಹಾಕ್ತಾರೆ ನಿಮ್ಮನ್ನ ನೀವು ಎಲ್ಲಿದ್ರಲ್ಲಿ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅದು ಉದ್ದೇಶ, ನೀವು ಚಿಕ್ಕಮಂಗ್ಳೂರಿಗೆ ಬಂದು ಓಟ್ ಹಾಕಿ ಬರಲ್ಲ, ಅಲ್ಲೇ ಹಾಕ್ಬಿಡ್ಲಿ ಅಂತ ಹೇಳ್ತಾರೆ. ಆ ಹಾಕ್ತಾರ. ಹಾಗೆ ಬೆಂಗಳೂರಲ್ಲಿ ನಾನೇ ಸ್ಪೆಷಲ್ ಸ್ಟೋರಿ ಮಾಡಿದ್ದೀನಿ. ಚುನಾವಣೆ ನಡೆದ್ರೆ ಅತಿ ಹೆಚ್ಚು ಅತಿ ಹೆಚ್ಚು ಜನ ಚುನಾವಣೆ ದಿನ ಆಚೆ ಇರ್ತಾರೆ, ಬೆಂಗಳೂರಲ್ಲಿ ಇರಲ್ಲ, ಓಟು ಹಾಕಕ್ ಬರಲ್ಲ. ಸೊ ಇವರು ಪ್ರಜ್ಞಾವಂತ ಮತದಾರರು. ಸೊ ನೀವು ಮೊದ್ಲೇ ಬೆಂಗಳೂರು ಬಿಟ್ಟು ಹೋಗ್ಬೇಡಿ, ಬೆಂಗಳೂರು ಬಿಟ್ಟು ಬೇರೆ ಯಾವ್ದು ನೀವು ಎಲ್ಲಿರ್ತೀರ ಅಲ್ಲಿ ಓಟ್ ಹಾಕಿ ಅಂದ್ರೆ ನೀವು ನೀವು ನಿಮ್ಮೂರನ್ನ ಆಯ್ಕೆ ಮಾಡಲ್ಲ, ಬೆಂಗಳೂರನ್ನ ಆಯ್ಕೆ ಮಾಡ್ತೀರಿ. ಸೊ ಹಾಗಾದ್ರೆ ನೀವು ಬೆಂಗಳೂರಿನವರ ಅಲ್ಲ, ಬೆಂಗಳೂರಿನವರು ಅಲ್ಲ ನೀವು, ಯಾಕಂದ್ರೆ ನಿಮ್ ಪರ್ಮನೆಂಟ್ ಅಡ್ರೆಸ್ ಅಲ್ಲಿದೆ, ಇಲ್ಲಿ ತಾತ್ಕಾಲಿಕ ವಿಳಾಸ ಅಷ್ಟೇ ಇದೆ. ಸೊ ತಾತ್ಕಾಲಿಕ ವಿಳಾಸದಲ್ಲಿ ಇರ್ತಕ್ಕಂಥ ತಾತ್ಕಾಲಿಕ ಮತದಾರ ಒಬ್ಬ ಭವ್ಯ ಭವ್ಯ ಸರ್ಕಾರವನ್ನ ಕಟ್ತಕ್ಕಂಥ, ಭವ್ಯ ಪರಂಪರೆಯನ್ನ ಕಟ್ತಕ್ಕಂಥ, ಭವ್ಯ ಆಡಳಿತವನ್ನು ಕೊಡ್ತಕ್ಕಂಥ ಒಬ್ಬ ಶಾಶ್ವತ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡೋದಕ್ಕೆ ಸಾಧ್ಯವೇ? ಬಹಳ ಸ್ಪಷ್ಟವಾಗಿದೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು. ಡ್ರೈವಿಂಗ್ ಲೈಸೆನ್ಸು ಎಲ್ಲ ನೋಡಿ, ಡ್ರೈವಿಂಗ್ ಲೈಸೆನ್ಸ್ ಆಗ್ಲಿ ಪಾಸ್ಪೋರ್ಟ್ ಆಗ್ಲಿ ಬೈ ಪೋಸ್ಟಲ್ ಬರ್ತವೆ. ಪಾಸ್ಪೋರ್ಟ್ ಅಂತೂ ಪೊಲೀಸ್ ವೆರಿಫಿಕೇಶನ್ ಆಗೇ ಬರೋದು ನಿಮ್ ಕೈಗೆ, ಅಲ್ಲಿವರೆಗೂ ಬರೋದೇ ಇಲ್ಲ. ಅಂದ್ರೆ ಇವರು ನಾಗರಿಕರು, ಇಲ್ಲಿ ವಾಸವಾಗಿದ್ದಾರೆ ಅನ್ನೋ ಕನ್ಫರ್ಮ್ ಆದ್ಮೇಲೆ ನಿಮ್ಗೆ ಪಾಸ್ಪೋರ್ಟ್ ಕೊಡೋದು. ಸೊ ಇಷ್ಟೆಲ್ಲ ಇದ್ರೂ ಕೂಡ ನೀವು ಬರ್ತ್ ಸರ್ಟಿಫಿಕೇಟ್ ಕೇಳ್ತೀರ. ಅಂದ್ರೆ ಓವರ್ ಆಲ್ ಓವರ್ ಆಲ್ ಚುನಾವಣಾ ಆಯೋಗ ಸುಮಾರು ಎಂಬತ್ತು ಪರ್ಸೆಂಟ್ ಮತದಾರರನ್ನ ಕಿತ್ತಾಕಕ್ಕೆ ರೆಡಿ ಮಾಡ್ಕೊಂಡಿದೆ. ಈ ದೇಶದಲ್ಲಿ ಎಂಬತ್ತೇಳು ಕೋಟಿ ಜನಕ್ಕೆ ರೇಷನ್ ಅಕ್ಕಿ ಕೊಡ್ತಾರೆ. ಈ ರೇಷನ್ ಅಕ್ಕಿ ಕೊಡೋಕೆ ರೇಷನ್ ಕಾರ್ಡ್ ಇದೆ ಜನರ ಹತ್ರ, ಅದು ಅವ್ರ ಐಡೆಂಟಿಟಿ ಅವ್ರಿಗೆ. ಸೊ ಆ ರೇಷನ್ ಕಾರ್ಡ್ ಒಪ್ಪಲ್ಲ. ಸೊ ಫೈನಲಿ ಯಾವುದೇ ಆಧಾರಗಳನ್ನ ಒಪ್ಪದೆ, ಸೊ ಯಾರೋ ಹೇಳಿದ ಆಧಾರವನ್ನ ನಾವು ಒಪ್ತಾ ಇದೀವಿ ಅಂತಂದ್ರೆ ನಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ.
ಅಂದ್ರೆ ನಾವ್ ಯಾರ ಪರ ನಿಂತಿದೀವಿ, ನಮ್ಮ ಐಡಿಯಾಲಜಿ ಏನು, ನಮ್ಮ ಸಿದ್ಧಾಂತಗಳೇನು, ಈ ದೇಶ ಎಲ್ಲಿಗೆ ಹೋಗ್ತಾ ಇದೆ, ಚುನಾವಣಾ ಆಯೋಗ ಯಾಕೆ ಹೀಗೆ ವರ್ತಿಸ್ತಾ ಇದೆ, ಚುನಾವಣಾ ಆಯುಕ್ತರು ಯಾಕೆ ಹೀಗೆ ಚಮಚಾಗಿರಿ ಮಾಡ್ತಾ ಇದ್ದಾರೆ, ಚಮಚಾಗಿರಿ ಯಾಕೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಉತ್ತರ ಸಿಗ್ಬೇಕು. ಸೊ ಈ ಉತ್ತರ ಸಿಗೋದಕ್ಕೆ ಮುಂಚೆನೆ ಇಲ್ಲಿ ಹಲವಾರು ಘಟನೆಗಳು ನಡೀತಾ ಇರ್ತವೆ. ಸೊ ಆ ಆ ಘಟನೆಗಳಿಗೂ ನೀವು ಸ್ಪಂದಿಸ್ಬೇಕಾಗತ್ತೆ. ಮತ್ತು ಈ ಒಂದು ಪತ್ರಿಕೋದ್ಯಮ ಅನ್ನೋ ನಿತ್ಯ ನಿತ್ಯ ಒಂದು ಏನು ಕಾಯಕ ಇದೆಯಲ್ಲ, ಸೊ ಈ ನಿತ್ಯ ಕಾಯಕ ಅಂದ್ರೆ ಪ್ರತಿ ಗಂಟೆ ಪ್ರತಿ ನಿಮಿಷ ಇದಕ್ಕೋಸ್ಕರ ನಾವು ಜೀವನ ತೆಗಿಬೇಕಾಗುತ್ತೆ, ಅದನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಸೊ ಇವೆಲ್ಲವನ್ನ ನೋಡಿದ್ರೆ ಈ ಒಟ್ಟಾರೆ ಈ ಇಷ್ಟೆಲ್ಲ ಸುಮಾರು ಎಂಟು ಕೋಟಿ ಎಂಟು ಕೋಟಿ ಜನರ ಐಡೆಂಟಿಟಿ ಕಾರ್ಡ್ ಅನ್ನ ಚುನಾವಣಾ ಆಯೋಗ ಪರಿಶೀಲನೆ ಮಾಡೋದಕ್ಕೆ ಸಾಧ್ಯವೇ? ಪರಿಶೀಲನೆ ಮಾಡಕ್ ಸಾಧ್ಯವೇ? ಸಾಧ್ಯವೇ ಇಲ್ಲ. ಎಂಟು ಕೋಟಿ ಜನರನ್ನ S S L C marks card ಬೇಗ ತಗೊಳ್ಳಲ್ಲ, ಪಾಸ್ಪೋರ್ಟ್ ತಗೊಳ್ಳಲ್ಲ, ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳಲ್ಲ, ಆಧಾರ್ ಕಾರ್ಡ್ ತಗೊಳ್ಳಲ್ಲ, ಸೊ ಯಾವುದೂ ತಗೊಳ್ಳಲ್ಲ. ಅಲ್ಲಿರ್ತಕ್ಕಂಥ ಒಬ್ಬ ಸಣ್ಣ ಸಣ್ಣ ವ್ಯಕ್ತಿಯಿಂದ ಅಂದ್ರೆ ಮಕ್ಕಳಿಂದ ಮಕ್ಕಳದಕ್ಕೇನು ಉತ್ತರ ಕೊಡಕ್ ಸಾಧ್ಯ? ಸೊ ಅಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಹೇಳ್ಬೋದು, ಈ ಸರ್ಕಾರ ಇದೆಯಲ್ಲ, ಮೋದಿ ಸರ್ಕಾರ, ಮೂರ್ಖರಿಂದ ಮೂರ್ಖರಿಗಾಗಿ ಮೂರ್ಖರಿಗೋಸ್ಕರ, ಮೂರ್ಖರಿಂದ ಮೂರ್ಖರಿಗಾಗಿ ಮೂರ್ಖರಿಗೋಸ್ಕರ ನಡೀತಾ ಇರ್ತಕ್ಕಂಥ ಸರ್ಕಾರ ಈ ಮೋದಿ ಸರ್ಕಾರ. ನೀವು ಏನು ಮುನ್ನೂರ ನಲವತ್ತೆಂಟು ಮುನ್ನೂರ ಎಪ್ಪತ್ತೆಂಟು ಸಂಸದರು ಇದ್ದಾರೆ, ಇದರಲ್ಲಿ ಇನ್ನೂರು ಜನ ಇನ್ನೂರು ಸಂಸದರು ಇನ್ನೂರು ಸಂಸದರು ಕ್ರಿಮಿನಲ್ ಅಪರಾಧ ಹಿನ್ನೆಲೆ ಉಳ್ಳವರಾಗಿದ್ದಾರೆ, ದರೋಡೆ ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ, ಸಾಕಷ್ಟು ಕೇಸ್ಗಳಿದಾವೆ ಇವ್ರ ಮೇಲೆ. ಸೊ ಇವತ್ತು ನಮ್ಮ ದೇಶ ಆಳ್ತಾ ಇರ್ತಕ್ಕಂಥವ್ರು ಯಾರು? ಈ ಇನ್ನೂರು criminal background people, criminal background people, they are ruling, they are ruling our country, ruling our state. Instead of questioning them, we are praising, we are clapping, we are singing, we are dancing in favor of these bloody people. ಇಷ್ಟೆಲ್ಲ ಮಾಡ್ತಾ ಇದ್ರು. ವೆಹಿಕಲ್ ಬ್ಯಾನ್ ಮಾಡ್ತಾರೆ, ವೋಟರ್ I D ಕಿತ್ಕೋತಾ ಇದ್ದಾರೆ. ಕರ್ನಾಟಕಕ್ಕೆ ಬಂದ್ರೆ ಏನು ಇಲ್ಲ, ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಲ್ಲ, ಸಿದ್ದರಾಮಯ್ಯ ಸಿದ್ದರಾಮಯ್ಯನಂತಹ ಸಿದ್ದರಾಮಯ್ಯನಂತಹ ಒಬ್ಬ ಸಮಾಜವಾದಿ ನಾಯಕ ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ಬದಲಾಗ್ತಾರ. ರೈತರ ಜಮೀನು ರೈತರ ಜಮೀನನ್ನ ಕಿತ್ಕೊಳ್ಳೋ ಮಟ್ಟ ಎಷ್ಟು ಮಟ್ಟಕ್ಕೆ ನಡೀತಾ ಇದೆ.
ಸೊ ಇವೆಲ್ಲವನ್ನ ನಾವು ಗಮನಿಸಿದ್ರೆ ಒಟ್ಟಾರೆ ಈ ಇಲ್ಲಿ ನಾವು ಕೇಳ್ಬೇಕಾಗತ್ತೆ ನರೇಂದ್ರ ಮೋದಿ, ಇದು ಏನ್ ಯಾವ ದೇಶ, ನಿಮ್ಮ ಅಪ್ಪನ ದೇಶನ ಇದು, ನಿಮ್ಮ ಅಪ್ಪನ ರಾಜ್ಯವ ಇದು, ಯಾಕೆ ಹಿಂಗ್ ಆಡ್ತಾ ಇದೀರಾ? ನಾವ್ಯಾಕೆ ನಿಮ್ಗೆ ನಾವು ಭಾರತೀಯರನ್ನು ಸಾಬೀತುಪಡಿಸ್ಬೇಕು? ನಾವು ಭಾರತೀಯರಲ್ಲ ಅಂತ ನೀವು ಸಾಬೀತುಪಡಿಸಿ ನೀವು. That is your job, that is your job. ಈ ಮಾತನ್ನ ಪ್ರತಿಯೊಬ್ಬ ಭಾರತೀಯ ಹೇಳ್ಬೇಕು, ಹೇಳ್ಬೇಕಾದಂತಹ ಅನಿವಾರ್ಯ ಸ್ಥಿತಿ ಬಂದಿದೆ. ಇದ್ರ ಮಧ್ಯ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಬಿಹಾರದಲ್ಲಿ ಬಿಹಾರದಲ್ಲಿ ಮಹಾಗಠಬಂಧನ್ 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 ಅದರ ಲೀಡರ್ ತೇಜಸ್ವಿ ಯಾದವ್ ಇವತ್ತು ಫೇಸ್ಬುಕ್ ಅಲ್ಲಿ ಒಂದು ನೇರವಾದ ಒಂದು ಸಂವಾದವನ್ನ ಮಾಡಿ ಜನರಿಗೆ ಮಾಹಿತಿಗಳನ್ನ ಕೊಟ್ರು. ಏನಂತಂದ್ರೆ ಒಂಬತ್ತನೇ ತಾರೀಕು, ಜುಲೈ ಒಂಬತ್ತನೇ ತಾರೀಕು ಚಕ್ಕಾ ಜಾಮ್ ಚಕ್ಕಾ ಜಾಮ್ ಮಾಡ್ತಿದ್ರು. ಇಡೀ ಬಿಹಾರದಲ್ಲಿ ಇಡೀ ಬಿಹಾರದಲ್ಲಿ ಬಿಹಾರವನ್ನ ಬಂದ್ ಮಾಡ್ತಾ ಇದ್ದಾರೆ. ರಸ್ತೆ ತಡೆ ನಡೆಯುತ್ತೆ, ಯಾವುದೇ ವೆಹಿಕಲ್ ಓಡಾಡಲ್ಲ, ರೈಲ್ ಇರಲ್ಲ, ಬಸ್ ಇರಲ್ಲ, ಯಾವುದು ಇರಲ್ಲ. We have put on record our objections against the special intensive revision sir ಅಂತೇಳಿ. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಇದು ರಿವಿಷನ್ ಅಲ್ಲ, ಇದು ಇದು ಏನ್ ಪಟ್ಟಿ ಅಂದ್ರೆ ರಿಮೂವಿಂಗ್ ಪಟ್ಟಿ, ಇದು removing records, not are asking records. Where he went to live shortly after visited Election Commission office here, leading a delegation Mahagathbandhan. We have put on record our objections. Okay. Nitish Kumar are afraid that N D A might lose the upcoming assembly polls. Prime Minister Narendra Modi and Nitish Kumar already got a result. They are afraid, afraid, jealous. So ಈಗ ನಮ್ಮ ಮುಂದೆ ಇರ್ತಕ್ಕಂಥ ಆಯ್ಕೆ ಏನಂತಂದ್ರೆ, ಶರ ಒಂದು ನಮ್ಮ ಮತದಾರರನ್ನ ಎಚ್ಚರಿಸ್ತಕ್ಕಂಥದ್ದು ಮತ್ತು ಮತದಾರನ ಹಕ್ಕನ್ನ, ಮತದಾನ ಹಕ್ಕನ್ನ ಯಾವರೇ ಅವರು ನಮ್ಮ ಪಕ್ಕದವರಾಗಿರ್ಲಿ, ನಮ್ಮ ಬೀದಿಯವರಾಗಿರ್ಲಿ, ನಮ್ಮ ರಾಜ್ಯದವರಾಗಿರ್ಲಿ, ನಮ್ಮ ಪಕ್ಕದ ರಾಜ್ಯದವರಾಗಿರ್ಲಿ, ಯಾರ್ದಾರ ಹತ್ರ ಕಿತ್ಕೋತಿದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಬಾರ್ದು, ಅನ್ಯಾಯವನ್ನ ಸಹಿಸ್ಕೋಬಾರ್ದು. ಇವತ್ತು ಇಡೀ ದೇಶದಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಜನರು ಸಿಡಿದೆಳಬೇಕಿದೆ. ಚುನಾವಣಾ ಆಯೋಗನ ಹಿಡಿದು ಕತ್ತಿನ ಪಟ್ಟಿ, ಕೊರಳ ಪಟ್ಟಿ ಹಿಡಿದು ಅವರನ್ನ ಪ್ರಶ್ನೆ ಕೇಳಬೇಕಿದೆ. ಈ ತರ ಭಾರತ ಯಾಕೆ ನಿರ್ಮಾಣ ಮಾಡ್ತಾ ಇಲ್ಲ? ಸೊ ಈ ರೀತಿಯ ಒಂದು ವ್ಯವಸ್ಥೆ ಯಾಕೆ ನಿರ್ಮಾಣ ಆಗ್ತಾ ಇದೆ? ಸೊ ಇದಕ್ಕೆ ಹಲವು ಸಾಕಷ್ಟು ಬದಲಾವಣೆಗಳಾಗುತ್ತೆ. ಸೊ ಆ ಬದಲಾವಣೆಗೆ ನೀವು ಏನೇನು ಪ್ರಯತ್ನಗಳನ್ನ ಮಾಡ್ತೀರೋ, ಏನೇನು ವ್ಯವಸ್ಥೆಯನ್ನ ಮಾಡ್ತೀರೋ ಅದ್ರ ಮೇಲೆ ಮುಂದಿನ ಪ್ರಯಾಣ ನಿರ್ಧಾರ ಆಗುತ್ತೆ. ಸೊ ಮುಂದೆ ಅದನ್ನ ನೀವು ಮತ್ತೆ ಏನಾಗ್ತೀರಾ, ಪ್ರಧಾನಿ ಆಗ್ತೀರಾ, ಏನಾಗ್ತೀರಾ, ನಿಮ್ ಗುರಿ ಏನಿದೆ, ಇವೆಲ್ಲವೂ ಕೂಡ ನಿಮ್ಗೆ ಎರಡೇ ಮೂರು ದಿನಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಇದು ಇವತ್ತು ನಾನು ನಿಮ್ ಮುಂದೆ ಇರ್ತಕ್ಕಂಥ ನ್ಯೂಸ್ ಅನಾಲಿಸಿಸ್. ಇನ್ನೊಂದು ನ್ಯೂಸ್ ಅನಾಲಿಸಿಸ್, ಇನ್ನೊಂದು ಸುದ್ದಿಯ ವಿಶ್ಲೇಷಣೆಗೆ ನಮ್ಮ ನಿಲುವೇನು ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರಣೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಮುಗಿಸಿ. ನಿಮ್ಮ ಒಪಿನಿಯನ್ ಬರೀರಿ. ನಾ ಈಗ ನಾವು ಜನರಿಗೆ ಎಜುಕೇಟ್ ಮಾಡ್ಬೇಕು, ಜನರಿಗೆ ಕೇವಲ ಪತ್ರಿಕೋದ್ಯಮ ಅಲ್ಲ. I am I a responsible citizen of India. I am a responsible citizen of India. I should question everyone. I should question the government. I should question I should question the system.
Because people will never ask, people never show the dare, dareness to ask the uh, ask the government or officials. So ಈ ಪ್ರಶ್ನೆಯನ್ನು ಕೇಳೋಕೆ ನಮ್ಗೆ ಅವಕಾಶ ಇದೆ, ಹೇಳ್ತೀವಿ. ಸೊ ಈ ನಮ್ಮ ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಮತ್ತು ನಮ್ಮ ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಕೊಟ್ರೆ ನಾವಿನ್ನೂ ಹೆಚ್ಚು ಹೆಚ್ಚು ಜನರನ್ನ ಭೇಟಿ ಮಾಡ್ಬೋದು, ಹೆಚ್ಚು ಜನರನ್ನ ಪ್ರಶ್ನೆ ಮಾಡ್ಬೋದು, ಹೆಚ್ಚು ಅಧಿಕಾರಿಗಳಿಗೆ ಪಾಠ ಕಲಿಸ್ಬೋದು, ರಾಜಕಾರಣಿಗಳಿಗೆ ಅವ್ರ ಮುಖಕ್ಕೆ ಅವರ ಸತ್ಯವನ್ನ ಹಿಡಿದು ತೋರಿಸ್ಬೋದು. ಸೊ ಅದಕ್ಕೆ ನಿಮ್ಮ ಬೆಂಬಲ ಬೇಕು, ನಿಮ್ಮ ಅಭಿಪ್ರಾಯ ಬರೀರಿ, ನಿಮ್ಮ ಸಾಧ್ಯವಾದಷ್ಟು, ನಿಮ್ಮ ಎಷ್ಟು ಸಾಧ್ಯವೋ ಅಷ್ಟು ನಮಗೆ ನಮಗೆ ನಿಮ್ಮ ನೆರವನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ. ನಮಸ್ಕಾರ.